ಇಷ್ಟಾರ್ಥ ಈಡೇರಿಸುವ ಯಜ್ಞಗಳಾದ ಅನ್ನದಾನ, ವಿದ್ಯಾದಾನ, ಆಧ್ಯಾತ್ಮಿಕ ದಾನದ ಮೂಲಕ ಕೋನಳ್ಳಿ ಯಜ್ಞ ಭೂಮಿಯಾಗಿ ಶೋಭಿಸುತ್ತಿದೆ. ಈ ಸತ್ಕಾರ್ಯಕ್ಕೆ ಕೈಜೋಡಿಸಿದ ಎಲ್ಲರಿಗೂ ಒಳಿತಾಗಲಿ ಎಂದು ಮಹಾಮಂಡಲೇಶ್ವರ ಸಾವಿರದ ಎಂಟು ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಹೇಳಿದ್ದಾರೆ. ಕುಮಟಾ ತಾಲೂಕಿನ ಕೋನಳ್ಳಿಯಲ್ಲಿ ಶ್ರೀ ವನದುರ್ಗಾ ದೇವಾಲಯದಲ್ಲಿ ಮಹಾಮಂಡಲೇಶ್ವರ ಸಾವಿರದ ಎಂಟು ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರ ಚಾತುರ್ಮಾಸ್ಯ ವ್ರತಾಚರಣೆಯ ಇಪ್ಪತ್ತೊಂದನೇ ದಿನದ ಕಾರ್ಯಕ್ರಮದ ಅಡಿಯಲ್ಲಿ ಹೇರಂಗಡಿ, ಸಾಗರ ಮತ್ತು ಶಿವಮೊಗ್ಗ ಭಾಗದ ನಾಮಧಾರಿ ಸಮಾಜ ಬಾಂಧವರಿಂದ ಸಲ್ಲಿಕೆಯಾದ ಗುರುಸೇವೆಯನ್ನು ಸ್ವೀಕರಿಸಿ ಆಶೀರ್ವಚನ ನೀಡಿದ ಶ್ರೀಗಳು, ಹೊದಿಕೆ ಇಲ್ಲದ ಮನೆಯು ಹೇಗೆ ವಾಸಕ್ಕೆ ಯೋಗ್ಯವಲ್ಲವೋ ಹಾಗೆ ಮನಸ್ಸೆಂಬ ಮನೆಗೆ ಹೊದಿಕೆ ಇದ್ದಾಗ ಮಾತ್ರ ಅರಿಶಿಷ್ಟ ವರ್ಗಗಳನ್ನು ನಿಯಂತ್ರಿಸಬಹುದು. ಯಾವುದೇ ಕೆಲಸ ಮಾಡುವಾಗ ಅದನ್ನು ನಿಷ್ಠೆ, ಪ್ರಾಮಾಣಿಕತೆ ಮತ್ತು ಸೇವಾ ಮನೋಭಾವದಿಂದ ಮಾಡಿದಾಗ ಆ ಕಾರ್ಯ ಯಶಸ್ವಿಯಾಗುತ್ತದೆ. ಅತಿ ಬುದ್ಧಿವಂತಿಕೆ ಪ್ರದರ್ಶನ ಮಾಡಲು ಹೋದರೆ ಒಳಿತಿಗಿಂತ ಕೆಡುಕೆ ಜಾಸ್ತಿಯಾಗುತ್ತದೆ. ಭಗವಂತ ಕೊಟ್ಟಿದ್ದನ್ನು ಬಿಟ್ಟು ಬೇರೆ ವ್ಯವಸ್ಥೆಗೆ ಹೋಗುವುದು ಅಷ್ಟೊಂದು ಸುಲಭವಲ್ಲ. ಹಾಗಾಗಿ ಒಳಿತನ್ನು ಮಾಡುವ ಚಾತುರ್ಮಾಸ್ಯದ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ಯಥಾಶಕ್ತಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಈ ಸೇವೆ ಶ್ರೀ ವನದುರ್ಗೆಗೆ, ಶ್ರೀಮನ್ನಾರಾಯಣನಿಗೆ ಸಲ್ಲಿಕೆಯಾಗುತ್ತದೆ. ಆ ಮೂಲಕ ಭಗವಂತ ನಿಮ್ಮೆಲ್ಲರಿಗೂ ಒಳಿತನ್ನೇ ಮಾಡುತ್ತಾನೆ. ವಿವಿಧ ಯಜ್ಞಗಳು, ಸಾಮಾಜಿಕ ಯಜ್ಞಗಳಾದ ಅನ್ನದಾನ, ವಿದ್ಯಾದಾನ, ಔಷಧ ಉಪಚಾರ ದಾನಗಳ ಮೂಲಕ ಕೋನಳ್ಳಿ ಗ್ರಾಮ ಯಜ್ಞ ಭೂಮಿಯಾಗಿ ಶೋಭಿಸುತ್ತಿದೆ. ಈ ಮೂಲಕ ಎಲ್ಲ ಸದ್ಭಕ್ತರಿಗೆ ಒಳಿತಾಗಲಿ ಎಂದು ಶ್ರೀಗಳು ಹರಸಿದರು. ಚಾತುರ್ಮಾಸ್ಯದ ಇಪ್ಪತ್ತೊಂದನೇ ದಿನದ ವ್ರತಾಚರಣೆಯಲ್ಲಿ ಹೇರಂಗಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆಳಗಿನ ಮುಡ್ಕಣಿ, ಮೇಲಿನ ಮುಡ್ಕಣಿ, ತೊಂಬೊಳ್ಳಿ ಮುಡ್ಕಣಿ, ಅಡಕಾರ ಮುಡ್ಕಣಿ, ಗುಡ್ಡೇಕೇರಿ, ಹೈಗುಂದ, ಅಳ್ಳಂಕಿ ಗ್ರಾಮದ ಸಮಸ್ತ ನಾಮಧಾರಿ ಸಮಾಜ ಬಾಂಧವರು ಹಾಗೂ ನಾಮಧಾರಿ ಕ್ಷೇಮಾಭಿವೃದ್ಧಿ ಸಂಘ ಶಿವಮೊಗ್ಗ, ಸಾಗರ ಇವರು ಗುರು ಪಾದುಕಾ ಪೂಜೆ ಸಲ್ಲಿಸಿದರು. ವೆಂಕಟೇಶ್ ಹನುಮಂತ್ ನಾಯ್ಕ್ ದಂಪತಿಗಳು ಮೂಡ್ಕಣಿ ಹಾಗೂ ವೆಂಕಟೇಶ್ ತಿಮ್ಮಪ್ಪ ನಾಯ್ಕ್ ದಂಪತಿಗಳು ಮೂಡ್ಕಣಿ ಇವರು ವೈಯಕ್ತಿಕ ಗುರು ಪಾದುಕಾ ಪೂಜೆ ಸಲ್ಲಿಸಿದರು. ತಿಮ್ಮಪ್ಪ ತಿಮ್ಮಯ್ಯ ನಾಯ್ಕ್ ದಂಪತಿಗಳು ವಿಶೇಷ ಸೇವೆ ಸಲ್ಲಿಸಿದರು. ಶಿವರಾಮ್ ನಾಯ್ಕ್, ಅರ್ಬನ್ ವಾಟರ್ ಬೋರ್ಡ್ ಕಾರವಾರ ಇವರು ಆಗಮಿಸಿದ್ದರು. ಶಿವರಾಮ್ ಸುಬ್ರಾಯ್ ನಾಯ್ಕ್ ಮೂಡ್ಕಣಿ ಇವರು ಗುರುಸೇವೆ ಸಲ್ಲಿಸಿದರು.